ಶಿಷ್ಯ.
ಇದು ಸುಮ್ಮ ನಾಂದಿ ಅದ.
ಹೌದು ಹೌದು.
ಇದೇನದ?
ನಾಂದಿ.
ತಂಗಿ ಹೇಳದಿಲ್ಲ ಇದು ನಾಂದಿ ನಾಂದಿ ಅಂತೇಳಿ.
ಹೌದು ಹೌದು.
ನಾಂದಿ ಎದಕ್ಕತ್ತಾರ? ಇದು ಮೂಲ ಬಡ್ಡಿ ಮಾತು ನಿನಗೆ ಕೂನಿಲ್ಲ.
ಹೌದು ಹೌದು.
ಏನು ಮಾತಾಡ್ತಿ ಮಾತಾಡು, ಬಡ್ಡಿ ಹಚ್ಚಿ ಕೆದರಿ ವಿಷಯ ಮಾತಾಡು.
ಹೌದಾ?
ಇವತ್ತಿನ ಟೇಜ್ ತಂಗಿ ನಿನ್ನಗ ಒಳಗಾಗಿ ಹೋದಂದ್ರ ನನಗೆ ಅಳಗಿ ಪಿಂಟು ಮಾಸ್ತರ್ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡ್ಕಿ ಇವತ್ತಿಲ್ಲ ಆಗಿ ಹೋಗ್ಬೇಕು.
ಹೌದಾ ಮಾಸ್ತರ, ಹೊಡಿ ಬಿಡಬೇಡ ಸಣ್ಣ.
ಗುರು ಸಂಸ್ಕೃತಿ, ಶರಣ ಸಂಸ್ಕೃತಿ, ಆರೂಢ ಸಂಸ್ಕೃತಿ ಶಾಸ್ತ್ರದವರಿಗೆ ಗೊತ್ತದ ಇದು.
ಹೌದು ಹೌದು.
ಗುರು ಸಂಸ್ಕೃತಿ ಎದಕ್ಕೆ ಕರಿಬೇಕು, ಶರಣ ಸಂಸ್ಕೃತಿ ಎದಕ್ಕೆ ಕರಿಬೇಕು, ಆರೂಢ ಸಂಸ್ಕೃತಿ ಎದಕ್ಕೆ ಕರಿಬೇಕು, ನಾವು ಯಾರಿಗೆ ಗುರು ಮಾಡ್ಕೋಬೇಕು?
ಹೌದಾ? ಹೌದು ಹೌದು. ಹೌದಾ?
ಈ ಮೂರು ಏನು ಮಠ ಪ್ರಕಾರಗಳದಾವ ನೋಡು.
ಹೌದು.
ಶರಣ ಸಂಸ್ಕೃತಿ ಮಠನೇ ಬೇರೆ ಗುರುವಿಂದು,
ಹೌದು ಹೌದು.
ಗುರು ಸಂಸ್ಕೃತಿ ಮಠನೇ ಬೇರೆ ಅದ, ಆರೂಢ ಸಂಸ್ಕೃತಿ ಮಠನೇ ಬೇರೆ ಅದ.
ಹೌದಾ?
ನಾವು ಯಾವ ಮಠದ ಗುರುವಿಗೆ ಮಾಡ್ಕೋಬೇಕು?
ಹೌದು ಹೌದು.
ಮುಂದಿನ ಸಂಧಿಗೆ ತಂಗಿ ಈ ವಿಷಯ ಬಡ್ಡಿ ಹಚ್ಚಿ ವಿಷಯ ಬರ್ಬೇಕಾಗ್ಯದ, ಹೌದಲ್ಲ?
ಹೌದು ಹೌದು. ಹೌದು.
ಅದಕ್ಕ ನನ್ನ ಪಾಲಿಗೆ ಏನ ಬಂದದ?
ಶಿಷ್ಯ.
ಶಿಷ್ಯ ಅನ್ನೋದು ನನ್ನ ಪಾಲಿಗೆ ಬಂದದ.
ಹೌದು.
ತಂಗಿಗೆ ಹೇಳೋದದ, ಗುರು ಕಳಕಳಿ ಆಸವ, ಶಿಷ್ಯ ತಳಮಳಿ ಆಸವತ್ತ.
ಏನ್ ಹೇಳುದ್ರಿಪ್ಪ? ಹೌದು ಹೌದು.
ಶಿಷ್ಯಾಗ ಬೋಧನೆ ಮಾಡ್ಬೇಕಂದ್ರ ಗುರುವಿಂದ ಭಾವ
ಹೌದು, ಹ್ಯಾಂಗಿರ್ಬೇಕು?
ಸುಮ್ಮ ಮ್ಯಾಗಿಂದ ಮಾತಾಡದಿದ್ದಿರಬಾರ್ದು, ಅಂತಃಕರಣದಿಂದ ಬಂದಿರಬೇಕು.
ಹೌದು ಹೌದು.
ಶಿಷ್ಯಾಗ ಮಾತಾಡ್ಬೇಕಂದ್ರ ಅಂತಃಕರಣ ಪರಿಶುದ್ಧದಿಂದ ಶಿಷ್ಯಾಗ ಬೋಧನೆ ಮಾಡದಂತ ಗುರು ಇರಬೇಕು.
ಅಂತಃಕರಣ. ಹೌದಾ?
ಆ ಗುರುವಿನ ಮ್ಯಾಗ ತಳತಳದಿಂದ ಆ ಗುರು ಹೇಳದ ಮಾತು ಕೇಳೋ ಅಂತ ಶಿಷ್ಯ ಇರಬೇಕು. ಇದು ಗುರು ಶಿಷ್ಯರ ವಾದತ್ತಾರ.
ಹೌದು ಹೌದು ಹೌದು.
ಇದಕ್ಕೇನತ್ತಾರ ತಂಗಿ?
ಗುರು ಶಿಷ್ಯರವಾದ.
ನಿನಗ ಒಂದು ಮಾತು ಹೇಳ್ತ,
ಏನದ್ರಿಪ್ಪ ಮಾತದು?
ಗುರುವಿಗೆ ಮೀರಿಸುವ ಕೆಲಸ ಶಿಷ್ಯ ಮಾಡ್ಯಾನ,
ಗುರುವಿಗೆ ಮೀರು ಕೆಲಸ.
ಶಿಷ್ಯ ಮಾಡ್ಯಾನ.
ಹೌದು ಹೌದು.
ಗುರುವಿನ ಕೈಲಿ ಯಾವಾಗ ಆಗಿಲ್ಲ ನೋಡು, ಅದು ಶಿಷ್ಯ ಮಾಡ್ಯಾನ.
ಅದು ಶಿಷ್ಯ ಮಾಡ್ಯಾನ.
ಒಂದು ದೃಷ್ಟಾಂತ ಕೊಟ್ಟು ಹಾಡು ಪ್ರಾರಂಭ ಮಾಡೋದದ.
ಹೌದು ಹೌದು.
ಲಕ್ಷ ಇಡ್ರಿ,
ಹೌದು.
ಮಹಾಭಾರತ ಆಗಿ ಹೋಯ್ತು ದ್ವಾಪಾರದಾಗ, ರಾಮಾಯಣ ಆಗಿ ಹೋಯ್ತು ತ್ರೇತಾದೊಳಗ, ಆಗಿ ಹೋಗ್ಯದಲ್ಲ.
ಹೌದು. ಹೌದು. ಹೌದು.
ದ್ವಾಪರ ಯುಗದಾಗ ಏನು ಮಹಾಭಾರತ ಐತು ನೋಡ್ರಿ, ದ್ರೋಣಾಚಾರ್ಯನ ಹೆಂಡತಿ ತೀರ್ಕೊಂಡಿಳು.
ಹೌದಾ? ಹೌದು ಹೌದು.
ಸಣ್ಣ ಕೂಸಿತ್ತು ದ್ರೋಣಾಚಾರ್ಯಂದ ಅಶ್ವತ್ಥಾಮ ಅಂತೇಳಿ.
ಹೌದು.
ಆ ಕೂಸಿಗೆ ಹಾಲು ಕುಡಿಸ್ಬೇಕಿನ್ನ ಹಾಲು ಯಾನ ಮಾಡ್ಬೇಕಂತೇಳಿ ಏನು ಮಾಡ್ಬೇಕಂತೇಳಿ ಯಾರು ದ್ರುಪದ ರಾಜ ವಾರಿಗೆ ಗೆಳೆಯ ಇದ್ದ.
ಹೌದು ಹೌದು.
ದ್ರುಪದ ರಾಜನ ಬಲ್ಲಿ ನೂರಾರು ಗಟ್ಲೆ ಆಕಳುಗಳದಾವ, ಒಂದು ಹಿಂಡು ಆಕಳ ತಗೊಂಡು ಬರ್ಬೇಕು, ನನ್ನ ಮಾತು ಎಂದಿಗೂ ಮೀರಂಗಿಲ್ಲ ಅಂತೇಳಿ ದ್ರೋಣಾಚಾರ್ಯ ದ್ರುಪದ ರಾಜನ ಬಳಿ ಹೋದ.
ಹೌದು ಹೌದು.
ದ್ರುಪದ ರಾಜ ಹೇಳ್ತಾನ, ಯಪ್ಪ ನನ್ನ ಕೂಸಿಗೆ ಹಾಲಿಂದ ಆತಂಕ ನಡೆದ, ಅಸ್ತವ್ಯಸ್ತ ನಡೆದ, ನಿನ್ನ ಬಲಿದ ಒಂದು ಆಕಳು ಕೊಡು.
ಹೌದು. ಹೌದು ಹೌದು.
ದ್ರುಪದ ರಾಜ ಆಕಳ ಕೊಡ್ಲಿಲ್ಲ.
ಹೌದು.
ದ್ರುಪದ ರಾಜ ಆಕಳ ಕೊಡ್ಲಿಲ್ಲ. ಮುಂದೆ ವೈರಿ ಆದ್ರು ದ್ರೋಣಾಚಾರ್ಯ ದ್ರುಪದ ರಾಜ.
ಹೌದಾ?
ಅವಾಗ ದ್ರೋಣಾಚಾರ್ಯ ಹೇಳತ್ತಾನ, ಒಂದು ದಿನ ನಿನಗೆ ಕಟ್ಕೊಂಡು ನನ್ನತನ ಒಯ್ಲಿಕ್ಕಂದ್ರ ನನಗೆ ದ್ರೋಣಾಚಾರ್ಯ ತಿಳಿ ಕರಿಬೇಡ ಅಂತೇಳಿ ಮಾತು ಕೊಟ್ಟ ದ್ರುಪದ ರಾಜ.
ಏನತ್ತ? ಹೌದು ಹೌದು.
ಮುಂದೆ ಎಲ್ಲಿ ಬಂದ?
ಎಲ್ಲಿ ಬಂದ?
ಹಸ್ತಿನಾಪುರ ಪಟ್ಟಣದೊಳಗ ಕೌರವರು ಪಾಂಡವರಿಗೆ ವಿದ್ಯಾ ಕಲಿಸಕ್ಕ ಗುರುವಾಗಿ ದ್ರೋಣಾಚಾರ್ಯ ವಿದ್ಯಾ ಕಲಿಸ್ತಿದ್ದ.
ಹೌದು ಹೌದು.
ಎಲ್ಲಾರ್ಕಿಂತ ಅತಿ ಪ್ರೇಮ ಯಾರ ಮ್ಯಾಗಿತ್ತಂದ್ರ ಮೂರು ಲೋಕದ ಗಂಡ ಮಧ್ಯಮ ಪಾಂಡವ ಅರ್ಜುನನ ಮ್ಯಾಗ ಪ್ರೇಮ ಇತ್ತು ದ್ರೋಣಾಚಾರ್ಯದು.
ಹೌದು ಹೌದು.
ಯಾರ ಮ್ಯಾಗ್ರಿ?
ಅರ್ಜುನ್ ಮ್ಯಾಗ.
ಅರ್ಜುನನ ಮ್ಯಾಗ ಪ್ರೇಮ ಇತ್ತು.
ಹೌದು.
ಅವಾಗ ಅರ್ಜುನಿಗೆ ಹೇಳತ್ತಾನ, ಏನು ಗುರು ಕಾಣಿಕೆ ಬೇಡತಿ ಬೇಡ ಬೇಡದ ಕೊಡುತ್ತೇಳಿ ಶಿಷ್ಯ ಹೇಳ್ದ.
ಏನತ್ತ? ಹೌದು ಹೌದು.
ದ್ರುಪದ ರಾಜಗ ಕಟ್ಟಿ ನನ್ನತನ ತಗೊಂಡು ಬಂದೆ ಅಂದ್ರ ನೀ ನನ್ನ ಕೈಲಿ ಕಲ್ತದ ವಿದ್ಯಾ ಪಥಪೂರ್ಣ ಸಫಲ ಆಯ್ತು, ಇದು ಒಂದೇ ಗುರು ಕಾಣಿಕೆ ಅಂದ.
ಹೌದು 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 ಹೌದು.
ಅವಾಗ ಅರ್ಜುನ ದ್ರುಪದ ರಾಜನ ಜೊತೆ ಯುದ್ಧ ಮಾಡಿ ದ್ರುಪದ ರಾಜಗ ಕಟ್ಟಿಕೊಂಡು ದ್ರೋಣಾಚಾರ್ಯನ ತನ ತಂದು ದ್ರೋಣಾಚಾರ್ಯನ ಕೈಲಿ ಆಗಲಾರ ಕೆಲಸ ಶಿಷ್ಯ ಮಾಡಿ ಜಗತ್ತದಾಗ ಕೀರ್ತಿ ಇಟ್ಟ. ಇಲ್ಲಿ ಶಿಷ್ಯ ದೊಡ್ಡವನ.
ಹೌದು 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 ಹೌದು.
ಯಾರು ದೊಡ್ಡವರದಾರ?
ಶಿಷ್ಯ.
ಇದು ಸುಮ್ಮ ನಾಂದಿ ಅದ.
ಹೌದು ಹೌದು.
ಇದೇನದ ತಂಗಿ ಹೇಳದಿಲ್ಲ, ಇದು ನಾಂದಿ ನಾಂದಿ ಅಂತೇಳಿ.
ನಾಂದಿ. ಹೌದು ಹೌದು.
ನಾಂದಿ ಎದಕ್ಕತ್ತಾರ? ಇದು ಮೂಲ ಬಡ್ಡಿ ಮಾತು ನಿನಗೆ ಕೂನಿಲ್ಲ.
ಹೌದು ಹೌದು.
ಏನು ಮಾತಾಡ್ತಿ ಮಾತಾಡು, ಬಡ್ಡಿ ಹಚ್ಚಿ ಕೆದರಿ ವಿಷಯ ಮಾತಾಡು.
ಹೌದಾ?
ಇವತ್ತಿನ ಟೇಜ್ ತಂಗಿ ನಿನ್ನಗ ಒಳಗಾಗಿ ಹೋದಂದ್ರ ನನಗೆ ಅಳಗಿ ಪಿಂಟು ಮಾಸ್ತರ್ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡ್ಕಿ ಇವತ್ತಿಲ್ಲ ಆಗಿ ಹೋಗ್ಬೇಕು.
ಹೌದಾ ಮಾಸ್ತರ, ಹೊಡಿ ಬಿಡಬೇಡ ಸಣ್ಣ.
ನಿನ್ನ ಜೊತೆ ವಿತ್ತಣದಿಂದ ನಾ ಜಗಳ ತೆಗೆಯವಲ್ಲ, ನನಗ ಜ್ಞಾನದಿಂದ ಜಗಳ ತೆಗೆಯರ್ಬೇಕು. ಅವ್ರ ಜೊತೆ ನಾನು ಹುಜುತ್ತಿರ್ತದ.
ಹೌದು ಹೌದು.
ಏನು ಮಾತಾಡ್ತಿ ಮಾತಾಡು, ಜ್ಞಾನದಿಂದ ಮಾತಾಡು, ನನಗೆ ಹೌಸದ, ಅವ್ರ ಜೊತೆ ನನ್ನ ಹುಜುತ್ತದ.
ಹೌದು ಹೌದು.
ಬ್ಯಾರೆ ಬರೇ ಡಾಂಬಿಕ ಕಾಗಿ ಗುಬ್ಬಿ ಕತ್ತಿ ಹೇಳೋರಿದ್ರ ಅವ್ರ ಸಂಗಟ ನನ್ನ ಸಹವಾಸ ಇಡೋಲ್ಲ, ನೀವೇ ದೊಡ್ಡವ್ರಂದು ಹೋಗ್ತೇವೆ ನಾವು.
ಹೌದು
ಖರೆ ಇಲ್ಲಿ ಮಾತಾಡಿದ್ರೆ ಮಾತ ಹೌದಂದಿರ್ಬೇಕು,
ಹೌದು ಹೌದು. ಜನ ಹೌದು ಹೌದು ಅನ್ಬೇಕು.
ಹೌದಲ್ಲ?
ಹೌದು.
ಅದಕ್ಕೆ ಇಲ್ಲಿ ಒಂದು ವಿಷಯ ಕೇಳೋದದ ನಮ್ಮ ತಂಗಿಗೆ.
ಏನು ಕೇಳಿದ್ರಿಪ್ಪ ವಿಷಯ?
ಇಲ್ಲೆಲ್ಲ ಶಾಸ್ತ್ರ ಬಲ್ಲವ್ರಿದ್ರಿ, ದೈವೆಲ್ಲ ಶಾಂತ ಕೂತು ಕೇಳ್ರಿ.
ಹೌದು ಹೌದು.
ಸಂಸ್ಕೃತಿಯೊಳಗೆ ಎರಡು ಪ್ರಕಾರಗಳದಾವ.
ಹೌದು ಹೌದು. ಯಾವ್ಯಾವು?
ಸಿದ್ಧಟಿಗೆ ವಿಷಯ ಹ್ಯಾಂಗ್ ಕೇಳೋದದ ಕೇಳ್ರಿ.
ಹ್ಯಾಂಗ ಕೇಳುದು?
ಒಂದು ಸಮಾಜ ಸಂಸ್ಕೃತಿ, ಇನ್ನೊಂದು ಧಾರ್ಮಿಕ ಸಂಸ್ಕೃತಿ.
ಹೌದು ಹೌದು.
ಒಂದು ಸಮಾಜ ಸಂಸ್ಕಾರ, ಇನ್ನೊಂದು ಧಾರ್ಮಿಕ ಸಂಸ್ಕಾರ.
ಹೌದು ಹೌದು.
ಹೌದಲ್ಲ? ಸಮಾಜ ಸಂಸ್ಕಾರ ಇರ್ಲಿ ಒತ್ತಟ್ಟಿ, ಧಾರ್ಮಿಕ ಸಂಸ್ಕಾರದಾಗ ಎರಡು ಫಂಡ ಹೊಡೆದಾವ.
ಇರ್ಲಿ. ಹೌದು ಹೌದು. ಯಾವ್ರಿಪ್ಪ ಅವು?
ಒಂದು ಜ್ಞಾನ ದೀಕ್ಷೆ, ಇನ್ನೊಂದು ಕ್ರಿಯಾ ದೀಕ್ಷೆ.
ಹೌದು ಹೌದು.
ತಂಗಿ, ಬೌರಾಮಬಾಯಿ, ಜ್ಞಾನ ದೀಕ್ಷೆ ಅಂದ್ರೆ ಏನು?
ಹಾ ಹಾ
ಜ್ಞಾನ ದೀಕ್ಷೆ ಎದಕ್ಕತ್ತಾರ?
ಹೌದು ಹೌದು.
ಕ್ರಿಯಾ ದೀಕ್ಷೆ ಅಂದ್ರೆ ಏನು? ಕ್ರಿಯಾ ದೀಕ್ಷೆ ಎದಕ್ಕತ್ತಾರ?
ಹೌದು ಹೌದು.
ಇದು ವಿಷಯದೊಳಗೆ ಹ್ಯಾಂಗ್ ಕೇಳೋದದ ನೋಡ್ರಿ.
ಹ್ಯಾಂಗ ಕೇಳುದು?
ಬೀರದೇವರ, ಉರಿಮಾರಿ ದೇವರ, ಉಗ್ರನ ಗಂಡ ದೇವರ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಗಾಂಜಿ ಕೋರರ ದೇವರ, ಗಾರುಡ ವಿದ್ಯದ ದೇವರ ತಿಳಿಂಗ ಬಿರದದ.
ಹೌದು ಹೌದು. ಹಾ ಹಾ
ಬೀರಣ ದೇವರಿಗೆ ಜನಿವಾರದ
ಹಾ ಹಾ ಬೀರಣ್ಣ ದೇವರಿಗೆ ಹೌದು.
ಜನಿವಾರದ ಬೀರಣ ಮುತ್ಯಾಗ ಜನಿವಾರ ಬರ್ಬೇಕಂದ್ರೆ ಏನ ಕಾರಣಕ್ಕಾಗಿ ಜನಿವಾರ ಬತ್ತು ನೋಡ್ರಿ.
ಹೌದು ಹೌದು. ಹೌದು.
ಬೀರಣ ಮುತ್ಯಾಗ ಜನಿವಾರ ಬರ್ಬೇಕಂದ್ರೆ ಏನ ಕಾರಣಕ್ಕಾಗಿ ಜನಿವಾರ ಬತ್ತು?
ಹೌದು.
ದೀಕ್ಷಾದಾಗ ಎರಡು ಪ್ರಕಾರಗಳದಾವ.
ಹೌದು.
ಒಂದು ಜ್ಞಾನ ದೀಕ್ಷೆ, ಇನ್ನೊಂದು ಕ್ರಿಯಾ ದೀಕ್ಷೆ.
ಕ್ರಿಯಾ ಹೌದು.
ಬೀರ ದೇವರಿಗೆ ಏನ ಜ್ಞಾನ ದೀಕ್ಷೆದಿಂದ ಜನಿವಾರ ಕಟ್ಟಿದ್ರು, ಏನ ಕ್ರಿಯಾ ದೀಕ್ಷೆದಿಂದ ಜನಿವಾರ ಕಟ್ಟಿದ್ರು?
ಹೌದು ಹೌದು ಹೌದು.
ಇದು ಸಿದ್ಧಟಿಗೆ ವಿಷಯದ ತಂಗಿ.
ಹೌದು.
ಈ ವಿಷಯ ಹ್ಯಾಂಗ ಬಿಡಿಸ್ತಿ? ಬೆಣ್ಣ್ಯಾನ ಕೂದಲ ಬೆಣ್ಣಿ ಒಳಗಿನ ಕೂದಲು ಹೊರಗೆ ಬಂದಾಗ ಆಗಿರ್ಬೇಕು. ಹಾಂಗ ನಿನಗ ನಿನಗ ಜಮಾಸ್ತು ಅಂದ್ರೆ ಮಾತಾಡು.
ಹೌದಾ?
ಏನ ನಾ ಇಟ್ಟು ಗುಮ್ಮ ಕಲ್ತಕ್ಕೆಲ್ಲ ಸುಮ್ಮನ ಮ್ಯಾಗ ಮ್ಯಾಗ ಹಾರ್ಯಾಡಕ್ಕೆ ಅಂದಂದ್ರ ಸುಮ್ಮ ಹೊಡಿಗಾಡಿ ವಿಷಯ ಸುಮ್ಮ.
ಹೌದು ಹೌದು.
ಯಾಕಂದ್ರೆ ಇಲ್ಲಿ ಎಟ್ಟು ಮಂದಿ ದೈವದವ್ರು ಕೂತಾರ, ಬ್ರಹ್ಮಜ್ಞಾನಿಗಳೇ ಅದಾರ ಇಲ್ಲಿ.
ಹೌದು ಹೌದು.
ಇಲ್ಲಿ ಎಟ್ಟು ಮಂದಿ ಕೂತಾರ ನೋಡು, ಸಂಕ ಊರಾಗ ಎಲ್ಲಾ ತತ್ವಜ್ಞಾನಿಗಳು, ಮನೆ ಮನೆಗೆ ಶಾಸ್ತ್ರಕಾರರು, ಮನೆ ಮನೆಗೆ ಭಜನಾ ಕಲಾವಿದರದಾರ.
ಬ್ರಹ್ಮಜ್ಞಾನಿ. ಹೌದು ಹೌದು.
ಇಂತಲ್ಲಿ ನನಗ ಈ ಈ ಹೊಳಿ ಒಳಗ ನಿನಗ ಈಶಾಡಕ್ಕೆ ಬತ್ತು ಈಶಾಡು ಅಣ್ಣ.
ಹೌದಾ?
ಈ ಹೊಳ್ಯಾಗ ನನಗೆ ಈಶಾಡಕ್ಕೆ ಬರಲ್ಲ, ಇನ್ನೂ ನಾ ಹೊಳಿನೇ ನೋಡಿಲ್ಲ ಅಂದ್ರೆ ನಿಂದ ನೀ ಹೊಡಿ.
ಹೌದು ಹೌದು.
ಅದಕ್ಕೆ ಮಾತು ನಿನ್ನ ಕೈಲಿ ನೀಗಲಿಕ್ಕಂದ್ರ ಇದಕ್ಕೆ ಏನಂತೇಳಿ ಕರೀತಾರ? ಬೀರದೇವರಿಗೆ ಈ ಸಂಸ್ಕಾರ ಬರ್ಬೇಕಂದ್ರ ಯಾವ ಸಂಸ್ಕಾರಲಿ ದೀಕ್ಷೆ ಕಟ್ಟೆ ಕಟ್ಟ್ಯಾರ?
ಕೊಟ್ ಹೌದು ಹೌದು.
ಯಾವ ಸಂಸ್ಕಾರಲಿ ದೀಕ್ಷೆ ಕೊಟ್ಟು ಜನಿವಾರ ಬೀರದೇವರಿಗೆ ಬಂದಾದ?
ಹೌದು ಹೌದು.
ನಮ್ಮ ಕರ್ಜಿಗೆ ಅಕ್ಕಿ ಹೇಳ್ತಾಳ, ಕರೆ ಅಕ್ಕಿ ಇರುದು ಮಾಣಿಕ್ಯಾಳ, ಹೆಸರು ಕರ್ಜಿಗಿದ್ ಬೆಳೆಸ್ತಾಳ ಅಂದ್ರೆ ಏನೋ ಆ ಊರದ ಪೂರ್ವ ಜನ್ಮದ ಪುಣ್ಯ ಅದ ಅನ್ನೋದು.
ಹೌದಾ? ಹೌದು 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 ಹೌದು.
ಹೌದಲ್ರಿ?
ಹೌದಾ?
ಖರೆ ಇವ್ರದ್ದು ಎಷ್ಟು ವೋಟಿಂಗ್ ಕಾರ್ಡ್ ನೋಡ್ರಿ, ಎಲ್ಲ ಮಾಣಿಕ್ಯಾಳದ ಹೊಡ್ತದ. ಅದಕ್ಕೆ ಹಿಂದೆ ಇವ್ರು ಅಂಕಲ್ಗೆ ಅವರು, ಅದಕ್ಕೆ ಹಿಂದ ಅಂಕಲ್ಗೆ ಅವ್ರವ್ರು ಅಲ್ಲಿದು ಮಾಣಿಕ್ಯಾಳಕ್ಕೆ ಬಂದ್ರು ಸುಮ್ಮ ಕರ್ಜಿಗಿ ಕರ್ಜಿಗೆ ಕರ್ಜಿಗೆ ಅವರು ನೀವು
ಹೌದು. ಹೌದು. ಹೌದು ಹೌದು.
ತಂಗಿ ಏನೋ ಆ ಊರದು ನಿಮ್ಮದು ಹಿಂದಿನ ಜನ್ಮದ ಪುಣ್ಯ, ಆ ಕಾರ್ಯಕ್ಕಾಗಿ ನೀ ಅದ್ರದ್ದು ನನಗೆ ಏನು ಕೇಳೋದಿಲ್ಲ ಇಲ್ಲಿ.
ಹೌದು.
ನಿನಗೆ ಅದರದಿಂದ ನಾ ಏನು ಕೇಳಂಗಿಲ್ಲ, ಅದೇನು ನೀ ತಪ್ಪನು ತಿಳ್ಕೊಬೇಡ.
ಹೌದು ಹೌದು.
ಅದಕ್ಕೆ ಯಥಾ ಪ್ರಕಾರ ನನ್ನ ಅಂಶದ ಮುತ್ಯ ಕೈಲಾಸದೊಳಗ ಗುರು ಸೇವಾ ಮಾಡಿ ಯಾವ ರೀತಿಯಿಂದ ಗುರುನಾಥಗೆ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಮಾನವರು ಉದ್ಧಾರ ಮಾಡೋದಕ್ಕಾಗಿ ಇಳಿದು ಬರ್ತಾನ ಅನ್ನೋದು ಸಿದ್ಧಟಿಗೆ ವಿಷಯ ನಡೀತದ.
ಮಾಡಿ ಹೌದು ಹೌದು.
ಅದಕ್ಕೆ ಇಸ್ಲಾಮ ಧರ್ಮದವರಿಗೆ ನಮಗೆ ಈ ಕಾರಣಕ್ಕಾಗಿ ಸಂಬಂಧದ.
ಹೌದು.
ಆ ಕಾರಣ ಇವತ್ತಿನ ದಿವಸ ನಮಗೆ ಇಲ್ಲಿ ಸೇವಾ ಮಾಡೋದು ಋಣ ಅದ, ಅದು ಮುಟ್ಟಿಸಬೇಕಾಗ್ಯದ.
ಹೌದು. ಹೌದು.
ಅದಕ್ಕೆ ನನ್ನ ಹಸನ್ ಹುಸೇನಿ ಶರಣರ ಕೀರ್ತಿ ಮುಂದಿನ ಸಂಧಿಗೆ ಇನ್ನೂ ಗಂಟು ಬಿಚ್ಚುವುದದ.
ಹೌದಾ?
ಯಾವ ರೀತಿಯಿಂದ ಇಸ್ಲಾಮ ಧರ್ಮದಲ್ಲಿ ಶರಣರು ಮಾಡೋದು ಪವಾಡಗಳದಾವ, ಅವೆಲ್ಲ ಎನ್ಕೆ ಮಂದಿಗೆ ಇದು ವಿಷಯ ಕರೆಕ್ಟ್ ಅನಿಸ್ತದ, ಎನ್ಕೆ ಮಂದಿಗೆ ತಪ್ಪು ಅನಿಸ್ತದ.
ಹೌದು ಹೌದು.
ಕರೆ ಕರಬಾಲ್ ಹಾಡು ಹಾಡ್ದವ್ರು ಹಿಂಗೆ ಹಾಡ್ಕೋತ ಬಂದಾರ ಅಂತೇಳಿ ನಾವು ಹೇಳಿದೆವು.
ಹೌದು.
ಇದ್ರೊಳಗೆ ಏನೇ ತಪ್ಪಿದ್ರು ತಮ್ಮ ಮಗ ಯಾವ ರೀತಿಯಿಂದ ತಪ್ಪು ಮಾಡಿದಾಗ ತಾವು ಕ್ಷಮೆ ಮಾಡ್ತೀರಿ. ಆ ಆ ರೀತಿಯಿಂದ ಏನೇ ಮಾತಿನಲ್ಲಿ ದೋಷ ಐತಂದ್ರೆ ತಾವೆಲ್ಲರೂ ಕ್ಷಮೆ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಕ ಕಳಕಳಿಯಿಂದ ವಿನಂತಿಗಳನ್ನ ಮಾಡಿಕೊಂಡು ನಾಲ್ಕು ನುಡಿ ಸತ್ಯ ಸುಂದರ ಛಲ ಹಾಡ್ತೇವೆ.
ಹೌದು.
ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳಕಳಿಯಿಂದ.
ಆಗ್ಲಿ ಅಪ್ಪ ಗುರುವೇ.